ಶ್ರೀರಾಮಸೇನಾ mangalore ಇದರ ಜಿಲ್ಲಾ ಸಮಾವೇಶದ ಸಮಾರೋಪ mangalore ಉರ್ವಸ್ಟೋರ್ ಬಳಿ ಇರುವ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಸತ್ಯಜಿತ್ ಸುರತ್ಕಲ್ ಮತ್ತು ಗಂಗಾಧರ ಕುಲಕರ್ಣಿ ಅವರನ್ನ ಸನ್ಮಾನಿಸಲಾಯಿತು. ದಿಕ್ಸೂಚಿ ಭಾಷಣ ಮಾಡಿದ ಶ್ರೀರಾಮಸೇನೆ ರಾಜ್ಯಾಧ್ಯಕ್ಷರಾದ ಗಂಗಾಧರ ಕುಲಕರ್ಣಿ, ಅನ್ಯ ಧರ್ಮೀಯರಿಂದ ನಡೆಯುವ ದಬ್ಬಾಳಿಕೆಯನ್ನ ಎದುರಿಸಲು ಮಹಿಳೆಯರಿಗೆ ತ್ರಿಶೂಲ ದೀಕ್ಷೆ, ಪುರುಷರಿಗೆ ತಲ್ವಾರ್ ದೀಕ್ಷೆ ನೀಡಲಾಗುವುದು ಎಂದರು. ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗಂಗಾಧರ ಕುಲಕರ್ಣಿ, ಆನಂದ ಶೆಟ್ಟಿ, ಸತ್ಯಜಿತ್ ಸುರತ್ಕಲ್, ಹಿಂದೂ ಮುಖಂಡರಾದ ಸತೀಶ್ ಜೋಗಿ, ದಿನಕರ್ ಸುವರ್ಣ, ಮಧುಸೂದನ್, ಅರುಣ್ ಶೆಟ್ಟಿ ಕದ್ರಿ ಉಪಸ್ಥಿತರಿದ್ದರು.
ಇನ್ನು ನಮ್ಮ ಯುವಕರಿಗೆ ತ್ರಿಶೂಲದಿಂದ ಪ್ರಮೋಷನ್ ಮಾಡೋಣ, ಯುವಕರಿಗೆ ತಲವಾರ್ ದೀಕ್ಷೆ ಮಾಡೋಣ, ಯುವತಿಯರಿಗೋಸ್ಕರವಾಗಿ ತ್ರಿಶೂಲ ದೀಕ್ಷೆ ಮಾಡೋಣ ಅಂತೇಳಿ ಸಂಕಲ್ಪವನ್ನು ಮಾಡಿ ಇವತ್ತು ಮೊದಲೇ ಕಾರ್ಯಕ್ರಮವನ್ನು ಧಾರವಾಡದೊಳಗೆ ಜೂನ್ ಒಂಬತ್ತನೇ ತಾರೀಕಿಗೆ ಅರವತ್ತೆರಡು ಜನ ಯುವತಿಯರಿಗೆ ತ್ರಿಶೂಲ ದೀಕ್ಷೆಯನ್ನು ಕೊಟ್ಟಿದ್ದೀವಿ. ಅಳ್ತಾ ಕೂತ್ರೆ ಕೇಳೋರು ಯಾರು ನಮ್ಮನ್ನ? ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಾನೂನನ್ನು ತೋರಿಸಿ ಕೈ ಎತ್ತಿ ಬಿಡ್ತಾರೆ. ಮನೆಯೊಳಗೆ ಯಾರೂ ಕರ್ಕೊಳ್ಳಲ್ಲ. ಯಾವ ಮನೆಯೊಳಗೆ ಹುಡುಗಿ ಹೋಗ್ತಾಳೆ, ನಮ್ಮ ಪಾಲಿಗೆ ಸತ್ಲಕ್ಕಿ ಆಕೆ ಆಕೆ ಎಲ್ಲಾದರೂ ಹೋಗ್ಬಿಡ್ಲಿ ಅಂತ ಹೇಳ್ತಾರೆ. ಎಲ್ಲಿ ಹೋಗ್ಬೇಕಾ ಹೆಣ್ಮಗಳು? ಆಶ್ರಯ ಏನು? ಆ ಹಿನ್ನೆಲೆಯಲ್ಲಿ ಇವತ್ತು ಶ್ರೀರಾಮ ಸೇನೆ ಈ ಹೆಜ್ಜೆಯನ್ನಿಟ್ಟಿದೆ. ಮುಂದಿನ ದಿವಸದಲ್ಲಿ ನಾವು ಇದಕ್ಕೊಂದು ವ್ಯಾಪಕ ಪ್ರಮಾಣದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈಗ ಯಾರ್ಯಾರು ಮದುವೆಯಾಗಿ ಹೋಗಿದ್ದಾರೆ ಅವರೂ ವಾಪಸ್ ಬಂದರು ಅಂತಂದರೆ ಅವರ ಮಕ್ಕಳ ಶಿಕ್ಷಣ, ಅವರ ಉದ್ಯೋಗ, ಅವ್ರದ್ದು ಮುಂದಿನ ಭವಿಷ್ಯದ ಸಲುವಾಗಿ ಏನೇನಾಗಬೇಕು ಅದನ್ನು ಸಮಾಜ ಜೊತೆ ಕೈ ಜೋಡಿಸಿ ಅವರ ಜೀವನವನ್ನು ಕಟ್ಟಿಕೊಡ್ಬೇಕು ಅನ್ನುವಂಥದ್ದನ್ನು ಶ್ರೀರಾಮ ಸೇನೆ ಯೋಚನೆಯನ್ನು ಮಾಡಿ ಇವತ್ತು ಲವ್ ಜಿಹಾದ್ ವಿರುದ್ಧವಾಗಿ ಶಡ್ ಹೊಡೆದು ರಾಜ್ಯದಲ್ಲಿ ಕೆಲಸವನ್ನು ಮಾಡಿ.